ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ಮುರಳಿ ದಿನಾಂಕ 12-1-2024, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ತಮ್ಮನ್ನು ಆತ್ಮ ಎಂದು ತಿಳಿದು ಸಹೋದರ ಆತ್ಮನೊಂದಿಗೆ ಮಾತನಾಡಿ. ಇಂತಹ ದೃಷ್ಟಿಯನ್ನು ಪಕ್ಕಾ ಮಾಡಿಕೊಂಡಾಗ ವಿಕಾರಗಳ ಭೂತ ಪ್ರವೇಶವಾಗುವುದಿಲ್ಲ. ಯಾವಾಗ ಯಾರಲ್ಲಿಯಾದರೂ ಭೂತ ನೋಡುತ್ತೀರೆಂದರೆ ಅವರಿಂದ ದೂರ ಇರಿ. ಓಂ ಶಾಂತಿ. ಮೊಟ್ಟಮೊದಲು ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಹೇ ಮಕ್ಕಳೇ, ಬುದ್ಧಿಯಲ್ಲಿ ಸದಾ ಇದನ್ನು ನೆನಪಿಟ್ಟುಕೊಳ್ಳಿ. ಶಿವತಂದೆಯು ನಮ್ಮ ಸುಪ್ರೀಂ ತಂದೆಯೂ ಆಗಿದ್ದಾರೆ, ಸುಪ್ರೀಂ ಶಿಕ್ಷಕನೂ ಆಗಿದ್ದಾರೆ, ಹಾಗೆ ಸುಪ್ರೀಂ ಸದ್ಗುರುವೂ ಆಗಿದ್ದಾರೆ. ಇದು ಮೊಟ್ಟ ಮೊದಲು ಬುದ್ಧಿಯಲ್ಲಿ ಅವಶ್ಯವಾಗಿ ಬರಬೇಕಾಗಿದೆ. ಪ್ರತಿಯೊಬ್ಬರೂ ತಮ್ಮನ್ನು ತಿಳಿದುಕೊಳ್ಳಬಹುದು, ನಮ್ಮ ಬುದ್ಧಿಯಲ್ಲಿ ಇದು ಬಂದಿದೆಯೇ ಅಥವಾ ಇಲ್ಲವೇ ಎಂದು. ಒಂದು ವೇಳೆ ಬುದ್ಧಿಯಲ್ಲಿ ನೆನಪು ಬಂದಿತೆಂದರೆ ಆಸ್ತಿಕರು, ನೆನಪಿಗೆ ಬರಲಿಲ್ಲವೆಂದರೆ ನಾಸ್ತಿಕರು ಎಂದು ತಿಳಿದುಕೊಳ್ಳಿ. ವಿದ್ಯಾರ್ಥಿಗಳ ಬುದ್ಧಿಯಲ್ಲಿ ಶಿಕ್ಷಕರು ಬಂದಿದ್ದಾರೆಂದು ತಕ್ಷಣ ಬರಬೇಕು. ಮನೆಯಲ್ಲಿರುವ ಕಾರಣ ಇದನ್ನು ಮರೆತು ಹೋಗುತ್ತಾರೆ. ಆ ಲೆಕ್ಕದಿಂದ ನೋಡಿದಾಗ ಕೆಲವರಷ್ಟೇ ವಿರಳವಾಗಿ ನಮ್ಮ ಸುಪ್ರೀಂ ತಂದೆಯು ಬಂದಿದ್ದಾರೆ ಎಂಬುದನ್ನು ತಿಳಿದುಕೊಳ್ಳುತ್ತಾರೆ. ತಂದೆಯು ಶಿಕ್ಷಕರೂ ಆಗಿದ್ದಾರೆ ಮತ್ತು ಕರೆದುಕೊಂಡು ಹೋಗುವ ಸದ್ಗುರುವೂ ಆಗಿದ್ದಾರೆ. ಇದು ನೆನಪಿಗೆ ಬಂದಾಗ ಖುಷಿಯ ನಶೆ ಏರುವುದು ಮತ್ತು ಕರೆದುಕೊಂಡು ಹೋಗುವ ಸದ್ಗುರುವೂ ಆಗಿದ್ದಾರೆ. ಇದು ನೆನಪಿಗೆ ಬಂದಾಗ ಖುಷಿಯ ನಶೆ ಏರುವುದು. ಇಲ್ಲವೆಂದರೆ ತಮ್ಮದೇ ಆದ ದುಃಖ ನೋವಿನ ಪ್ರಪಂಚದ ಚೀಚಿ ಮಾತುಗಳಲ್ಲಿ ಭಿನ್ನ ಭಿನ್ನ ಆಲೋಚನೆಗಳಲ್ಲಿ ಕುಳಿತಿರುತ್ತಾರೆ. ಎರಡನೆಯದಾಗಿ ಬಹಳಷ್ಟು ಜನ ಮಕ್ಕಳನ್ನು ಕೇಳುತ್ತಾರೆ, ವಿನಾಶಕ್ಕೆ ಇನ್ನೂ ಎಷ್ಟು ಸಮಯವಿದೆ ಎಂದು. ಅಂದಾಗ ತಿಳಿಸಿ, ಇದು ಕೇಳುವ ಮಾತಲ್ಲ. ಮೊದಲು ನಮಗೆ ಇದನ್ನು ಯಾರು ತಿಳಿಸಿದ್ದಾರೆ ಎಂಬುದನ್ನು ತಿಳಿದುಕೊಳ್ಳಿ. ಮೊದಲು ತಂದೆಯ ಪರಿಚಯವನ್ನು ಅವರಿಗೆ ಕೊಡಿ. ತಿಳಿಸುವ ಅಭ್ಯಾಸವಿದ್ದಾಗ ಸರಿಯಾಗಿ ತಿಳಿಸಿಕೊಡುತ್ತೀರಿ, ಇಲ್ಲವೆಂದರೆ ಆ ಸಮಯದಲ್ಲಿ ಎಲ್ಲವನ್ನೂ ಮರೆತು ಹೋಗುತ್ತೀರಿ.
ತಮ್ಮನ್ನು ಆತ್ಮ ಎಂದು ತಿಳಿದು ಅನ್ಯರನ್ನು ಆತ್ಮಿಕ ದೃಷ್ಟಿಯಿಂದ ನೋಡಿ ಎಂದು ತಂದೆಯು ಬಹಳ ತಿಳಿಸುತ್ತಾರೆ. ಆದರೆ ಆ ದೃಷ್ಟಿಯು ನಿಲ್ಲುವುದಿಲ್ಲ. ರೂಪಾಯಿಯಲ್ಲಿ ಒಂದು ಆಣೆಯಷ್ಟು ಪರಿಶ್ರಮದಿಂದ ಕುಳಿತುಕೊಳ್ಳುತ್ತದೆ, ಬುದ್ಧಿಯಲ್ಲಿ ಕುಳಿತುಕೊಳ್ಳುವುದೇ ಇಲ್ಲ. ಇದೇನು ತಂದೆಯು ಶಾಪ ಕೊಡುವುದಿಲ್ಲ. ಇಲ್ಲಂತೂ ತಂದೆಯು ತಿಳಿಸುತ್ತಾರೆ, ಮಕ್ಕಳೇ, ಈ ಜ್ಞಾನವು ಬಹಳ ಉನ್ನತವಾಗಿದೆ. ರಾಜಧಾನಿಯ ಸ್ಥಾಪನೆಯಾಗುತ್ತದೆ. ಪ್ರಜೆಗಳಿಂದ ಹಿಡಿದು ರಾಜರವರೆಗೂ ಪದವಿಯನ್ನು ಪಡೆಯುತ್ತಾರೆ. ಪ್ರಜೆಗಳಿಂದ ರಾಜರಾಗುತ್ತಾರೆ. ರಾಜರು ಕೆಲವರಷ್ಟೇ ಆಗುತ್ತಾರೆ, ಉಳಿದವರು ನಂಬರ್ವಾರ್ ಪ್ರಜೆಗಳಾಗುತ್ತಾರೆ. ಕೊನೆಯ ನಂಬರಿನವರ ಬುದ್ಧಿಯಲ್ಲಿ ಎಂದೂ ಯಾವುದೇ ಮಾತುಗಳು ಕುಳಿತುಕೊಳ್ಳುವುದಿಲ್ಲ. ಅಂದಾಗ ಮೊದಲು ಯಾವಾಗ ಯಾರಿಗೆ ತಿಳಿಸುತ್ತೀರೆಂದರೆ, ಶಿವತಂದೆಯು 32 ಗುಣಗಳ ಯಾವ ಚಿತ್ರವನ್ನು ಮಾಡಿಸಿದ್ದಾರೆಯೋ ಅದರ ಬಗ್ಗೆ ತಿಳಿಸಿಕೊಡಿ. ಅದರಲ್ಲಿಯೂ ಸಹ ಬರೆಯಲ್ಪಟ್ಟಿದೆ, ಸುಪ್ರೀಂ ತಂದೆ, ಸುಪ್ರೀಂ ಶಿಕ್ಷಕ, ಸುಪ್ರೀಂ ಸದ್ಗುರುವಾಗಿದ್ದಾರೆ ಎಂದು. ನಮಗೆ ತಿಳಿಸಿಕೊಡುವವರು ಸುಪ್ರೀಂ ತಂದೆಯಾಗಿದ್ದಾರೆ ಎಂದು ಯಾವಾಗ ನಿಶ್ಚಯವಾಗುತ್ತದೆ, ಆಗ ಸಂಶಯವೂ ಬರುವುದಿಲ್ಲ. ತಂದೆಯ ನೆನಪಿನ ವಿನಃ ಸ್ಥಾಪನೆ ಮಾಡಲು ಯಾರಿಂದಲೂ ಸಾಧ್ಯವಿಲ್ಲ. ಈಗ ರಾಜಧಾನಿಯು ಸ್ಥಾಪನೆಯಾಗುತ್ತಿದೆ ಎಂದು ನೀವು ಯಾವಾಗ ತಿಳಿಸುತ್ತೀರೋ ಆಗ ಅವರ ಬುದ್ಧಿಯಲ್ಲಿ ಇವರಿಗೆ ತಿಳಿಸುವವರು ಬೇರೆ ಯಾರೋ ಇದ್ದಾರೆ ಎಂಬುದು ಅವಶ್ಯವಾಗಿ ಬರಬೇಕು. ರಾಜಧಾನಿಯು ಸ್ಥಾಪನೆಯಾಗುತ್ತಿದೆ ಎಂದು ಯಾವುದೇ ಮನುಷ್ಯ ಮಾತ್ರರೂ ಹೇಳಲು ಸಾಧ್ಯವಿಲ್ಲ. ಅಂದಾಗ ಮೊಟ್ಟ ಮೊದಲು ತಂದೆಯ ನಿಶ್ಚಯ ಮಾಡಿಸಬೇಕು. ನಮಗೆ ಪರಮಾತ್ಮ ತಂದೆಯು ಓದಿಸುತ್ತಿದ್ದಾರೆ. ಇದು ಯಾವುದೇ ಮನುಷ್ಯರ ಮತವಲ್ಲ, ಈಶ್ವರೀಯ ಮತವಾಗಿದೆ. ಹೊಸ ಪ್ರಪಂಚವು ಅವಶ್ಯವಾಗಿ ತಂದೆಯ ಮೂಲಕವೇ ಸ್ಥಾಪನೆಯಾಗುವುದು. ಹಳೆಯ ಪ್ರಪಂಚದ ವಿನಾಶವೂ ಸಹ ತಂದೆಯ ಕರ್ತವ್ಯವೇ ಆಗಿದೆ. ಎಲ್ಲಿಯವರೆಗೆ ಈ ನಿಶ್ಚಯವಿರುವುದಿಲ್ಲವೋ ಅಲ್ಲಿಯವರೆಗೆ ಇದು ಹೇಗಾಗುತ್ತದೆ ಎಂದು ಕೇಳುತ್ತಲೇ ಇರುತ್ತಾರೆ. ಆದ್ದರಿಂದ ಮೊಟ್ಟ ಮೊದಲು ಶ್ರೀಮತದ ಮಾತನ್ನು ಬುದ್ಧಿಯಲ್ಲಿ ಕೂರಿಸಬೇಕು. ಆಗ ಮುಂದೆ ಅರ್ಥ ಮಾಡಿಕೊಳ್ಳುತ್ತಾರೆ. ಇಲ್ಲವೆಂದರೆ ಇದು ಮನುಷ್ಯರ ಮತವೆಂದು ತಿಳಿದುಕೊಳ್ಳುತ್ತಾರೆ. ಪ್ರತಿಯೊಬ್ಬ ಮನುಷ್ಯರ ಮತವೂ ಬೇರೆ ಬೇರೆಯಾಗಿದೆ. ಮನುಷ್ಯರ ಮತವು ಒಂದೇ ಆಗಿರಲು ಸಾಧ್ಯವಿಲ್ಲ. ಈ ಸಮಯದಲ್ಲಿ ನಿಮಗೆ ಮತ ಕೊಡುವವರು ಒಬ್ಬರೇ ಆಗಿದ್ದಾರೆ. ಅವರ ಶ್ರೀಮತದಂತೆ ನಿಯಮಪೂರ್ವಕವಾಗಿ ನಡೆಯಬೇಕು. ನಡೆಯುವುದೂ ಸಹ ಬಹಳ ಪರಿಶ್ರಮದ ಕೆಲಸವಾಗಿದೆ. ತಂದೆಯು ತಿಳಿಸುತ್ತಾರೆ, ಮಕ್ಕಳೇ, ಆತ್ಮ ಅಭಿಮಾನಿಗಳಾಗಿ. ನಾನು ಆತ್ಮ, ನನ್ನ ಸಹೋದರ ಆತ್ಮನೊಂದಿಗೆ ಮಾತನಾಡುತ್ತೇನೆ ಎಂದು ತಿಳಿದುಕೊಂಡಾಗ ಎಂದೂ ಜಗಳ ಕಲಹಗಳು ಆಗಲು ಸಾಧ್ಯವಿಲ್ಲ.
ದೇಹಾಭಿಮಾನ ಬಂದರೆ ಅವರನ್ನು ತಿಳಿದುಕೊಳ್ಳಿ, ಅವರು ನಾಸ್ತಿಕರು ಎಂದು. ಆತ್ಮ ಅಭಿಮಾನಿಗಳಲ್ಲವೆಂದರೆ ಅವರು ನಾಸ್ತಿಕರು. ಆತ್ಮ ಅಭಿಮಾನಿಗಳಾದರೆ ತಿಳಿಯಿರಿ, ಅವರು ಆಸ್ತಿಕರಾಗಿದ್ದಾರೆ ಎಂದು. ದೇಹಾಭಿಮಾನವು ಬಹಳ ನಷ್ಟಕಾರಕವಾಗಿದೆ. ಸ್ವಲ್ಪ ಜಗಳವಾಡುತ್ತಾರೆ, ಹೊಡೆದಾಡುತ್ತಾರೆ ಎಂದರೆ ತಿಳಿದುಕೊಳ್ಳಿರಿ, ಅವರು ನಾಸ್ತಿಕರು, ತಂದೆಯನ್ನು ತಿಳಿದುಕೊಂಡಿಲ್ಲ. ಕ್ರೋಧದ ಭೂತವಿದೆ ಎಂದರೆ ನಾಸ್ತಿಕರೇ ಆದರು. ತಂದೆಯ ಮಕ್ಕಳಲ್ಲಿ ಭೂತ ಎಲ್ಲಿಂದ ಬಂದಿತು? ಅಂದ ಮೇಲೆ ಅವರು ಆಸ್ತಿಕರಾಗಲಿಲ್ಲ. ನಮಗೆ ತಂದೆಯಲ್ಲಿ ಬಹಳ ಪ್ರೀತಿಯಿದೆ ಎಂದು ಅವರು ಎಷ್ಟೇ ಹೇಳಲಿ, ಶಿವತಂದೆಯ ಮೇಲೆ ಬಹಳ ಪ್ರೀತಿಯಿದೆ ಅಂತ ಎಷ್ಟೇ ಹೇಳಿದರೂ, ಒಂದು ವೇಳೆ ಈಶ್ವರೀಯ ನಿಯಮಗಳಿಗೆ ವಿರುದ್ಧವಾಗಿ ಮಾತನಾಡುತ್ತಾರೆ ಎಂದರೆ ಅವರನ್ನು ರಾವಣನ ಸಂಪ್ರದಾಯದವರೆಂದು ತಿಳಿಯಬೇಕು. ದೇಹಾಭಿಮಾನದಲ್ಲಿ ಇರುತ್ತಾರೆ. ಯಾರಲ್ಲಿಯಾದರೂ ವಿಕಾರಿ ಭೂತವನ್ನು ನೋಡಿದರೆ ಅಥವಾ ಕೆಟ್ಟ ದೃಷ್ಟಿಯಿಂದ ನೋಡಿದರೆ ಅವರಿಂದ ದೂರವಾಗಿ ಬಿಡಬೇಕು. ಭೂತದ ಮುಂದೆ ನಿಂತೇ ಇದ್ದರೆ ಭೂತದ ಪ್ರವೇಶತೆ ಆಗಿಬಿಡುವುದು. ಭೂತವು ಭೂತದೊಂದಿಗೇ ಹೊಡೆದಾಡುತ್ತಿರುತ್ತದೆ. ಯಾರಲ್ಲಿಯಾದರೂ ವಿಕಾರಿ ಭೂತವು ಬಂದರೆ ಅವರು ಪೂರ್ಣ ನಾಸ್ತಿಕರು. ದೇವತೆಗಳಂತೂ ಸರ್ವಗುಣ ಸಂಪನ್ನರಾಗಿರುತ್ತಾರೆ. ಆ ಗುಣಗಳು ಇಲ್ಲವೆಂದರೆ ನಾಸ್ತಿಕರೆಂದು ಅರ್ಥ. ನಾಸ್ತಿಕರು ಆಸ್ತಿಯನ್ನು ಪಡೆಯುತ್ತಾರೆಯೇ? ಅಂಶ ಮಾತ್ರವೂ ದೋಷವಿರಬಾರದು. ಇಲ್ಲವೆಂದರೆ ಬಹಳಷ್ಟು ಶಿಕ್ಷೆಗಳನ್ನು ಅನುಭವಿಸಿ ಪ್ರಜಾಪದವಿಯಲ್ಲಿ ಹೋಗಬೇಕಾಗುತ್ತದೆ. ಆದ್ದರಿಂದ ಭೂತಗಳಿಂದ ದೂರವಿರಬೇಕು. ಭೂತವನ್ನು ಎದುರಿಸಲು ಹೋದರೆ ಅದು ಬಂದು ಬಿಡುತ್ತದೆ. ಎಂದೂ ಭೂತದೊಂದಿಗೆ ಎದುರಿಸಲು ಹೋಗಬಾರದು. ಅಂಥವರೊಂದಿಗೆ ಹೆಚ್ಚಿಗೆ ಮಾತನಾಡಲೂಬಾರದು. ಆದ್ದರಿಂದ ತಂದೆಯು ತಿಳಿಸುತ್ತಾರೆ, ಮಕ್ಕಳೇ, ಇದು ಭೂತದ ಪ್ರಪಂಚವಾಗಿದೆ. ಎಲ್ಲಿಯವರೆಗೆ ಭೂತಗಳು ಹೋಗುವುದಿಲ್ಲವೋ ಅಲ್ಲಿಯವರೆಗೆ ಶಿಕ್ಷೆಗಳನ್ನು ಅನುಭವಿಸಬೇಕಾಗುತ್ತದೆ. ಪದವಿಯನ್ನು ಪಡೆಯುವುದಿಲ್ಲ. ಯುದ್ಧವಂತೂ ಒಂದೇ ಆಗಿದೆ. ಆದರೆ ಇದರಿಂದ ಕೆಲವರು ರಾಜರಾಗುತ್ತಾರೆ, ಇನ್ನು ಕೆಲವರು ಪ್ರಜೆಗಳಾಗುತ್ತಾರೆ. ರಾಜರ ಪ್ರಪಂಚವಿತ್ತು, ಆದರೆ ಈಗ ಪ್ರಜೆಗಳ ಪ್ರಪಂಚವಾಗಿದೆ. ಎಲ್ಲರಲ್ಲಿಯೂ ಪಂಚವಿಕಾರಗಳ ಭೂತವಿದೆ. ಆದ್ದರಿಂದ ಭೂತಗಳನ್ನು ಪೂರ್ಣ ತೆಗೆಯುವ ಪುರುಷಾರ್ಥ ಮಾಡಬೇಕು. ತಂದೆಯು ಮುರುಳಿಯಲ್ಲಿ ಬಹಳಷ್ಟು ತಿಳಿಸುತ್ತಾರೆ. ಭಿನ್ನ ಭಿನ್ನ ಪ್ರಕಾರದ ಸ್ವಭಾವದವರಿರುತ್ತಾರೆ. ಅದನ್ನು ಕೇಳಲೇಬೇಡಿ, ಅಂತಂತಹ ಸ್ವಭಾವದವರು ಇದ್ದಾರೆ. ಪ್ರದರ್ಶನಿ ಮುಂತಾದವುಗಳಲ್ಲಿ ಮೊಟ್ಟಮೊದಲು ತಂದೆಯ ಪರಿಚಯವನ್ನು ಕೊಡಬೇಕು. ತಂದೆಯು ಎಷ್ಟೊಂದು ಪ್ರಿಯರಾಗಿದ್ದಾರೆ.
ಅವರು ನಮ್ಮನ್ನು ಇಂತಹ ದೇವತೆಗಳನ್ನಾಗಿ ಮಾಡುತ್ತಾರೆ. ಮನುಷ್ಯರಿಂದ ದೇವತೆಗಳನ್ನಾಗಿ ಮಾಡಿದರು ಎಂಬ ಗಾಯನವೂ ಇದೆ. ದೇವತೆಗಳು ಸತ್ಯಯುಗದಲ್ಲಿಯೇ ಇದ್ದರು ಅಂದ ಮೇಲೆ ಅವಶ್ಯವಾಗಿ ಸತ್ಯಯುಗಕ್ಕೆ ಮೊದಲು ಕಲಿಯುಗವಿತ್ತು. ಈ ಸೃಷ್ಟಿಚಕ್ರದ ಜ್ಞಾನವೂ ಸಹ ನೀವು ಮಕ್ಕಳ ಬುದ್ಧಿಯಲ್ಲಿ ಈಗಷ್ಟೇ ಇದೆ. ಸತ್ಯಯುಗದಲ್ಲಿ ಈ ಜ್ಞಾನವು ದೇವತೆಗಳಲ್ಲಿ ಇರುವುದಿಲ್ಲ. ಈಗ ನೀವು ಜ್ಞಾನಪೂರ್ಣರಾಗುತ್ತೀರಿ. ಪದವಿಯು ಸಿಕ್ಕಿತೆಂದರೆ ನಂತರ ಜ್ಞಾನದ ಅವಶ್ಯಕತೆ ಇರುವುದಿಲ್ಲ. ಇವರು ಅಂದರೆ ಶಿವತಂದೆಯು ಬೇಹದ್ದಿನ ತಂದೆಯಾಗಿದ್ದಾರೆ. ಯಾರ ಮೂಲಕ ನಿಮಗೆ 21 ಜನ್ಮಗಳ ಆಸ್ತಿಯು ಸಿಗುತ್ತದೆ. ಅಂದ ಮೇಲೆ ಇಂತಹ ತಂದೆಯನ್ನು ಎಷ್ಟೊಂದು ನೆನಪು ಮಾಡಬೇಕು. ತಂದೆಯು ಸದಾ ತಿಳಿಸುತ್ತಾರೆ, ಮಕ್ಕಳೇ, ಸದಾ ನಮಗೆ ಶಿವತಂದೆಯು ತಿಳಿಸುತ್ತಿದ್ದಾರೆ ಎಂದು ತಿಳಿಯಿರಿ. ಶಿವತಂದೆಯು ಈ ರಥದ ಮೂಲಕ ನಮಗೆ ಓದಿಸುತ್ತಿದ್ದಾರೆ. ಅವರು ನಮ್ಮ ತಂದೆ, ಶಿಕ್ಷಕ, ಸದ್ಗುರುವಾಗಿದ್ದಾರೆ. ಇದು ಬೇಹದ್ದಿನ ವಿದ್ಯೆಯಾಗಿದೆ. ನೀವು ಸಹ ತಿಳಿಯುತ್ತೀರಿ, ಮೊದಲು ನಾವು ತುಚ್ಛ ಬುದ್ಧಿಯವರಾಗಿದ್ದೆವು. ಈ ಕಾಲೇಜಿನ ಬಗ್ಗೆ ಯಾರಿಗೂ ಏನೂ ತಿಳಿದಿಲ್ಲ. ಆದ್ದರಿಂದ ತಿಳಿಸುವ ಸಮಯದಲ್ಲಿ ಒಳ್ಳೆಯ ರೀತಿಯಲ್ಲಿ ಮನನ ಮಾಡಿ ತಿಳಿಸಿ. ಕೃಷ್ಣನ ಮಾತೇನಿಲ್ಲ, ಇದನ್ನು ತಂದೆ ತಿಳಿಸಿದ್ದಾರೆ. ಕೃಷ್ಣನದು ಯಾವುದೇ ಚರಿತ್ರೆ ಇಲ್ಲ. ಶಿವತಂದೆಯ ವಿನಃ ಬ್ರಹ್ಮ, ವಿಷ್ಣು, ಶಂಕರದೂ ಚರಿತ್ರೆ ಇಲ್ಲ. ಒಬ್ಬ ತಂದೆಯದೇ ಆಗಿದೆ. ಯಾರು ಮನುಷ್ಯರಿಂದ ದೇವತೆಗಳನ್ನಾಗಿ ಮಾಡುತ್ತಾರೆ ಅವರು ವಿಶ್ವವನ್ನು ಸ್ವರ್ಗವನ್ನಾಗಿ ಮಾಡುತ್ತಾರೆ. ನೀವು ಅಂತಹ ತಂದೆಯ ಶ್ರೀಮತದಂತೆ ನಡೆಯುತ್ತೀರಿ. ತಂದೆಗೆ ಸಹಯೋಗಿಗಳಾಗಿದ್ದೀರಿ. ತಂದೆಯು ಇಲ್ಲವೆಂದರೆ ನಿಮಗೆ ಏನನ್ನೂ ಮಾಡಲು ಸಾಧ್ಯವಿಲ್ಲ. ಈಗ ನೀವು ನಯಾ ಪೈಸೆಗೂ ಬೆಲೆಯಿಲ್ಲದವರಿಂದ ಬಹಳ ಬೆಲೆಯುಳ್ಳವರಾಗುತ್ತಿದ್ದೀರಿ. ನಂಬರ್ವಾರ್ ಪುರುಷಾರ್ಥದ ಅನುಸಾರ ಎಲ್ಲವನ್ನೂ ತಿಳಿದಿದ್ದೀರಿ. ಅಂದಾಗ ಮೊಟ್ಟ ಮೊದಲನೆಯದು ತಂದೆಯ ಪರಿಚಯವಾಗಿದೆ. ಕೃಷ್ಣನಂತೂ ಮಗುವಾಗಿದ್ದಾನೆ. ಸತ್ಯುಗದಲ್ಲಿ ಕೃಷ್ಣನ ಬೇಹದ್ದಿನ ರಾಜಧಾನಿ ಇರುತ್ತದೆ. ಅವರ ರಾಜ್ಯದಲ್ಲಿ ಬೇರೆ ಯಾರೂ ಇರುವುದಿಲ್ಲ. ಆದರೆ ಈಗಂತೂ ಕಲಿಯುಗವಾಗಿದೆ. ಎಷ್ಟೊಂದು ಧರ್ಮಗಳಿವೆ. ಇದೊಂದೇ ಆದಿ ಸನಾತನ ದೇವಿ ದೇವತಾ ಧರ್ಮವು ಯಾವಾಗ ಸ್ಥಾಪನೆಯಾಯಿತು ಎಂಬುದೂ ಸಹ ಯಾರ ಬುದ್ಧಿಯಲ್ಲಿಯೂ ಇಲ್ಲ. ನೀವು ಮಕ್ಕಳ ಬುದ್ಧಿಯಲ್ಲಿಯೂ ಸಹ ನಂಬರ್ವಾರ್ ಪುರುಷಾರ್ಥದ ಅನುಸಾರವಾಗಿ ಇದೆ. ಅಂದಾಗ ಮೊದಲು ತಂದೆಯ ಮಹಿಮೆಯ ಬಗ್ಗೆ ಬಹಳ ಚೆನ್ನಾಗಿ ತಿಳಿಸಬೇಕು. ನಮಗೆ ಗೊತ್ತಿದೆ, ಅವಶ್ಯವಾಗಿ ತಂದೆಯಿಂದ ನಮಗೆ ಪರಿಚಯ ಸಿಕ್ಕಿದೆ. ತಂದೆಯು ತಿಳಿಸುತ್ತಾರೆ, ನಾನೇ ಸರ್ವರ ಸದ್ಗತಿದಾತನಾಗಿದ್ದೇನೆ. ಕಲ್ಪಕಲ್ಪವೂ ನಾನು ಮಕ್ಕಳಿಗೆ ಸಲಹೆ ನೀಡುತ್ತೇನೆ. ತಮ್ಮನ್ನು ಆತ್ಮ ಎಂದು ತಿಳಿದು ನನ್ನನ್ನು ನೆನಪು ಮಾಡಿ. ಆಗ ಪತಿತ ಆತ್ಮವು ಪಾವನಾಗಿ ಬಿಡುವುದು. ಆತ್ಮ ಅಭಿಮಾನಿ ಭವ. ಅನ್ಯರನ್ನೂ ಆತ್ಮ ಎಂದು ತಿಳಿಯುವುದರಿಂದ ನಿಮಗೆ ಕೆಟ್ಟ ದೃಷ್ಟಿಯೂ ಬರುವುದಿಲ್ಲ. ಆತ್ಮವೇ ಶರೀರದ ಮೂಲಕ ಕರ್ಮ ಮಾಡುತ್ತದೆ. ನಾವು ಆತ್ಮರಾಗಿದ್ದೇವೆ, ಇವರೂ ಆತ್ಮರಾಗಿದ್ದಾರೆ ಎಂಬುದನ್ನು ಪರಿಪಕ್ವ ಮಾಡಿಕೊಳ್ಳಬೇಕು. ಏಕೆಂದರೆ ನಿಮಗೆ ಗೊತ್ತಿದೆ, ನಾವು ಮೊದಲು 100% ಪಾವನರಾಗಿದ್ದೆವು, ನಂತರ ಪತಿತರಾದೆವು. ತಂದೆಯೇ ಬನ್ನಿ ಎಂದು ಆತ್ಮವೇ ಕರೆಯುತ್ತದೆ. ಆತ್ಮದ ಅಭಿಮಾನವು ಪಕ್ಕಾ ಇರಬೇಕು. ಮತ್ತೆಲ್ಲ ಸಂಬಂಧಗಳನ್ನು ಮರೆತು ಹೋಗಬೇಕು. ನಾವಾತ್ಮರು ಮಧುರ ಮನೆಯ ನಿವಾಸಿಗಳಾಗಿದ್ದೇವೆ. ಪಾತ್ರವನ್ನು ಅಭಿನಯಿಸಲು ಇಲ್ಲಿಗೆ ಬಂದಿದ್ದೇವೆ. ಇದನ್ನೂ ಸಹ ನೀವು ಮಕ್ಕಳು ತಿಳಿಯುತ್ತೀರಿ. ನಿಮ್ಮಲ್ಲಿಯೂ ನಂಬರ್ವಾರ್ ಆಗಿ ಕೆಲವರಿಗೆ ಮಾತ್ರವೇ ನೆನಪಿರುತ್ತದೆ. ಭಗವಂತನು ಓದಿಸುತ್ತಿದ್ದಾರೆಂದು ಎಷ್ಟೊಂದು ಖುಷಿ ಇರಬೇಕು. ಸ್ವಯಂ ಭಗವಂತ ನಮ್ಮ ತಂದೆಯೂ ಆಗಿದ್ದಾರೆ, ಶಿಕ್ಷಕನೂ ಆಗಿದ್ದಾರೆ, ಸದ್ಗುರುವೂ ಆಗಿದ್ದಾರೆ. ನಾವು ಅವರ ವಿನಃ ಬೇರೆ ಯಾರನ್ನೂ ನೆನಪು ಮಾಡುವುದಿಲ್ಲವೆಂದು ನೀವು ಹೇಳುತ್ತೀರಿ. ತಂದೆಯು ತಿಳಿಸುತ್ತಾರೆ, ಮಕ್ಕಳೇ, ದೇಹ ಸಹಿತ ದೇಹದ ಎಲ್ಲ ಸಂಬಂಧಗಳನ್ನು ಬಿಟ್ಟು ನನ್ನೊಬ್ಬನನ್ನೇ ನೆನಪು ಮಾಡಿ. ತಾವೆಲ್ಲ ಆತ್ಮರು ಸಹೋದರರಾಗಿದ್ದೀರಿ. ಇದನ್ನು ಕೆಲವರು ಒಪ್ಪುತ್ತಾರೆ, ಇನ್ನು ಕೆಲವರು ಒಪ್ಪದಿರಲೂಬಹುದು. ಅವರು ನಾಸ್ತಿಕರೆಂದು ತಿಳಿಯಿರಿ. ನಾವು ಶಿವತಂದೆಯ ಮಕ್ಕಳಾಗಿದ್ದೇವೆ ಎಂದರೆ ಪಾವನರಾಗಬೇಕು. ಬಾಬಾ ಬಂದು ನಮ್ಮನ್ನು ಪಾವನ ವಿಶ್ವದ ಮಾಲೀಕರನ್ನಾಗಿ ಮಾಡಿ ಎಂದು ತಂದೆಯನ್ನು ಕರೆಯುತ್ತಾರೆ. ಸತ್ಯಯುಗದಲ್ಲಂತೂ ಪಾವನರಾಗುವ ಮಾತೇ ಇರುವುದಿಲ್ಲ. ಅಲ್ಲಿ ಎಲ್ಲರೂ ಪಾವನರಾಗಿ ಇರುತ್ತಾರೆ. ಅಂದಾಗ ಮೊದಲು ಇದನ್ನು ತಿಳಿಯಿರಿ, ಇವರು ಶಿವತಂದೆಯಾಗಿದ್ದಾರೆ. ಇವರಿಂದ ಹೊಸ ಪ್ರಪಂಚವು ಸ್ಥಾಪನೆಯಾಗುತ್ತದೆ. ಒಂದು ವೇಳೆ ವಿನಾಶವು ಯಾವಾಗ ಪ್ರಾರಂಭವಾಗುತ್ತದೆ ಎಂದು ಕೇಳಿದರೆ ತಿಳಿಸಿಕೊಡಿ. ಮೊದಲು ತಂದೆಯನ್ನು ತಿಳಿದುಕೊಳ್ಳಿ. ತಂದೆಯನ್ನು ತಿಳಿದುಕೊಳ್ಳದ ಹೊರತು ನಂತರದ ಮಾತು ಹೇಗೆ ಬುದ್ಧಿಯಲ್ಲಿ ಬರುತ್ತದೆ? ನಾವು ಸತ್ಯ ತಂದೆಯ ಮಕ್ಕಳು ಸತ್ಯವನ್ನೇ ಹೇಳುತ್ತೇವೆ. ನಾವು ಯಾವುದೇ ಮನುಷ್ಯರ ಮಕ್ಕಳಲ್ಲ, ಶಿವತಂದೆಯ ಮಕ್ಕಳಾಗಿದ್ದೇವೆ. ಭಗವಾನುವಾಚ, ಯಾರೆಲ್ಲ ಸಹೋದರ ಆತ್ಮಗಳ ತಂದೆಯಾಗಿದ್ದಾರೆಯೋ ಅವರನ್ನು ಭಗವಂತ ಎಂದು ಕರೆಯಲಾಗುತ್ತದೆ. ಮನುಷ್ಯರು ತಮ್ಮನ್ನು ಭಗವಂತ ಎಂದು ಹೇಳಿಕೊಳ್ಳಲು ಸಾಧ್ಯವಿಲ್ಲ. ಭಗವಂತನು ನಿರಾಕಾರನಾಗಿದ್ದಾರೆ. ಅವರೇ ತಂದೆ, ಶಿಕ್ಷಕ, ಸದ್ಗುರುವಾಗಿದ್ದಾರೆ. ಯಾವುದೇ ಮನುಷ್ಯರು ತಂದೆ, ಶಿಕ್ಷಕ, ಸದ್ಗುರು ಆಗಲು ಸಾಧ್ಯವಿಲ್ಲ ಮತ್ತು ಯಾವುದೇ ಮನುಷ್ಯರು ಮನುಷ್ಯರ ಸದ್ಗತಿ ಮಾಡಲು ಸಾಧ್ಯವಿಲ್ಲ. ಯಾರೂ ಭಗವಂತ ಆಗಲು ಸಾಧ್ಯವಿಲ್ಲ.
ತಂದೆಯು ಪತಿತ ಪಾವನಾಗಿದ್ದಾರೆ. ರಾವಣನು ಪತಿತರನ್ನಾಗಿ ಮಾಡುತ್ತಾನೆ. ಉಳಿದವರೆಲ್ಲರೂ ಭಕ್ತಿಯ ಗುರುಗಳಾಗಿದ್ದಾರೆ. ಇದು ಸಹ ನಿಮಗೆ ಗೊತ್ತಿದೆ. ಯಾರು ಇಲ್ಲಿಗೆ ಬರುತ್ತಾರೆಯೋ ಅವರು ಆಸ್ತಿಕರಂತೂ ಆಗುತ್ತಾರೆ. ಬೇಹದ್ದಿನ ತಂದೆಯ ಬಳಿಗೆ ಬಂದು ಇವರು ನಮ್ಮ ತಂದೆ, ಶಿಕ್ಷಕ, ಗುರು ಆಗಿದ್ದಾರೆಂದು ನಿಶ್ಚಯ ಮಾಡಿಕೊಳ್ಳುತ್ತಾರೆ. ಯಾವಾಗ ದೈವೀ ಗುಣಗಳು ಸಂಪೂರ್ಣವಾಗಿ ಬಂದು ಬಿಡುತ್ತದೆಯೋ ಆಗ ಯುದ್ಧವೂ ಪ್ರಾರಂಭವಾಗುವುದು. ಸಮಯದ ಅನುಸಾರ ಈಗ ಕರ್ಮಾತೀತ ಸ್ಥಿತಿಯನ್ನು ತಲುಪುತ್ತಿದ್ದೇವೆಂದು ತಾವು ತಿಳಿದುಕೊಳ್ಳುವಿರಿ. ಈಗ ಆ ಕರ್ಮಾತೀತ ಸ್ಥಿತಿಯನ್ನು ಎಲ್ಲಿ ತಲುಪಿದ್ದೀರಿ? ಇನ್ನೂ ಬಹಳ ಕೆಲಸವಿದೆ. ಅನೇಕರಿಗೆ ತಂದೆಯ ಸಂದೇಶವನ್ನು ಕೊಡಬೇಕಾಗಿದೆ. ತಂದೆಯಿಂದ ಆಸ್ತಿಯನ್ನು ಪಡೆದುಕೊಳ್ಳಲು ಎಲ್ಲರಿಗೂ ಅಧಿಕಾರವಿದೆ. ಈಗ ಬಹಳ ಜೋರಾಗಿ ಯುದ್ಧವೂ ಆಗಲಿದೆ. ನಂತರ ಈ ಆಸ್ಪತ್ರೆ, ವೈದ್ಯರು ಮುಂತಾದವರು ಯಾರೂ ಇರುವುದಿಲ್ಲ. ತಂದೆಯು ಮಕ್ಕಳಿಗೆ ಸಮ್ಮುಖದಲ್ಲಿ ತಿಳಿಸುತ್ತಿದ್ದಾರೆ, ಮಕ್ಕಳೇ, ನೀವಾತ್ಮರು ಶರೀರದ ಮೂಲಕ 84 ಜನ್ಮಗಳ ಪಾತ್ರವನ್ನು ಅಭಿನಯಿಸುತ್ತೀರಿ. ಕೆಲವರದು 80 ಜನ್ಮ, ಕೆಲವರದು 70 ಜನ್ಮ ಆಗಿರಬಹುದು. ಆದರೆ ಎಲ್ಲರೂ ಹೋಗಬೇಕಾಗಿದೆ. ವಿನಾಶವೂ ಆಗಲೇಬೇಕಾಗಿದೆ. ಅಪವಿತ್ರ ಆತ್ಮರು ಹೋಗಲು ಸಾಧ್ಯವಿಲ್ಲ. ಆದ್ದರಿಂದ ಪಾವನರಾಗಲು ತಂದೆಯನ್ನು ಅವಶ್ಯವಾಗಿ ನೆನಪು ಮಾಡಬೇಕು. ಪರಿಶ್ರಮವೂ ಇದೆ. 21 ಜನ್ಮಗಳಿಗಾಗಿ ಸ್ವರ್ಗವಾಸಿಗಳಾಗಬೇಕಾಗಿದೆ ಅಂದಾಗ ಇದು ಕಡಿಮೆ ಮಾತೇನು? ಮನುಷ್ಯರು ಇಂಥವರು ಸ್ವರ್ಗವಾಸಿಗಳಾದರು ಎಂದು ಹೇಳುತ್ತಾರೆ. ಅರೆ, ಸ್ವರ್ಗ ಎಲ್ಲಿದೆ? ಮನುಷ್ಯರು ಏನನ್ನೂ ತಿಳಿದುಕೊಂಡಿಲ್ಲ. ಸ್ವಯಂ ಭಗವಂತನೇ ನಮಗೆ ಓದಿಸುತ್ತಾರೆ, ನಮ್ಮನ್ನು ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತಾರೆ ಎಂದು ನಿಮಗೆ ಬಹಳ ಖುಷಿ ಇರಬೇಕು. ಖುಷಿಯು ಎರಡು ಪ್ರಕಾರವಾಗಿರುತ್ತದೆ. ಒಂದು ಸ್ಥಾಯಿ ಖುಷಿ, ಇನ್ನೊಂದು ಅಲ್ಪಕಾಲದ ಖುಷಿ. ಓದುವುದಿಲ್ಲ, ಅನ್ಯರಿಗೆ ಓದಿಸುವುದಿಲ್ಲವೆಂದರೆ ಖುಷಿ ಎಲ್ಲಿಂದ ಬರುತ್ತದೆ? ಆಸುರಿ ಗುಣಗಳನ್ನು ಓಡಿಸಬೇಕು. ತಂದೆಯು ಬಹಳಷ್ಟು ತಿಳಿಸುತ್ತಾರೆ. ಕರ್ಮಭೋಗವೂ ಸಹ ಬಹಳ ಇದೆ. ಎಲ್ಲಿಯವರೆಗೆ ಕರ್ಮಭೋಗವಿದೆಯೋ ಇದು ಚಿಹ್ನೆಯಾಗಿದೆ. ಇನ್ನೂ ಕರ್ಮಾತೀತ ಸ್ಥಿತಿಯಾಗಿಲ್ಲ. ಈಗ ಬಹಳ ಪರಿಶ್ರಮ ಪಡಬೇಕಾಗಿದೆ. ಯಾವುದೇ ಮಾಯೆಯ ಬಿರುಗಾಳಿ ಬರದಿರಲಿ. ಮಕ್ಕಳಿಗೆ ಈ ನಿಶ್ಚಯವಿದೆ. ತಂದೆಯು ನಮ್ಮನ್ನು ಅನೇಕ ಬಾರಿ ಮನುಷ್ಯರಿಂದ ದೇವತೆಗಳನ್ನಾಗಿ ಮಾಡಿದ್ದಾರೆ. ಇದು ಬುದ್ಧಿಯಲ್ಲಿ ಬಂದರೂ ಸಹ ಅಹೋ ಸೌಭಾಗ್ಯ. ಇದು ಬೇಹದ್ದಿನ ದೊಡ್ಡ ಶಾಲೆಯಾಗಿದೆ. ಆ ಶಾಲೆಯು ಮಿತವಾದ ಚಿಕ್ಕ ಶಾಲೆಯಾಗಿರುತ್ತದೆ. ತಂದೆಗಂತೂ ಬಹಳ ದಯೆ ಬರುತ್ತದೆ, ಮಕ್ಕಳಿಗೆ ಹೇಗೆ ತಿಳಿಸಲಿ ಎಂದು. ಕೆಲವರಿಂದಂತೂ ಇಲ್ಲಿಯವರೆಗೂ ವಿಕಾರಿಭೂತಗಳು ಹೋಗಿಯೇ ಇಲ್ಲ. ತಂದೆಯ ಹೃದಯವನ್ನೇರುವ ಬದಲು ಬಿದ್ದು ಹೋಗುತ್ತಾರೆ.
ಕೆಲವು ಮಕ್ಕಳಂತೂ ಅನೇಕರ ಕಲ್ಯಾಣ ಮಾಡಲು ತಯಾರಾಗುತ್ತಾರೆ, ಇನ್ನೂ ತಯಾರಾಗುತ್ತಿದ್ದಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವಂತಹ ಮಕ್ಕಳಿಗೆ ಪ್ರೀತಿಯ ಮಾತಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ. ಆತ್ಮೀಯ ಮಕ್ಕಳಿಂದ ಆತ್ಮೀಯ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ. ಈಶ್ವರೀಯ ನಿಯಮಗಳಿಗೆ ವಿರುದ್ಧವಾದ ಯಾವುದೇ ಮಾತುಗಳನ್ನು ಆಡಬಾರದು. ಒಂದು ವೇಳೆ ಯಾರಲ್ಲಿಯಾದರೂ ಭೂತ ಪ್ರವೇಶತೆಯಾಗಿದೆ ಅಥವಾ ದೃಷ್ಟಿಯು ಕೆಟ್ಟಿದೆ ಎಂದರೆ ಅವರಿಂದ ದೂರವಾಗಿ ಬಿಡಬೇಕು. ಅವರ ಜೊತೆ ಹೆಚ್ಚಿಗೆ ಮಾತನಾಡಬಾರದು. ಸ್ಥಿರವಾದ ಖುಷಿಯಲ್ಲಿರಲು ವಿದ್ಯೆಯ ಮೇಲೆ ಪೂರ್ಣ ಗಮನವನ್ನಿಡಬೇಕು. ಆಸುರಿ ಗುಣಗಳನ್ನು ತೆಗೆದು ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಂಡು ಆಸ್ತಿಕರಾಗಬೇಕು. ವರದಾನ: ನಿಶ್ಚಯ ಮತ್ತು ನಶೆಯ ಆಧಾರದಿಂದ ಎಲ್ಲ ಪರಿಸ್ಥಿತಿಯ ಮೇಲೆ ವಿಜಯ ಪ್ರಾಪ್ತಿ ಮಾಡಿಕೊಳ್ಳುವಂತಹ ಸಿದ್ಧಿ ಸ್ವರೂಪ ಆಗಿರಿ. ವರದಾನದ ವಿವರಣೆ: ಯೋಗದ ಮೂಲಕ ಈಗ ಇಂತಹ ಸಿದ್ಧಿ ಪ್ರಾಪ್ತಿ ಮಾಡಿಕೊಳ್ಳಿ. ಯಾವುದು ಅಪ್ರಾಪ್ತಿಯೂ ಸಹ ಪ್ರಾಪ್ತಿಯ ಅನುಭವ ಮಾಡಿಸಬೇಕು. ನಿಶ್ಚಯ ಮತ್ತು ನಶೆ ಎಲ್ಲ ಪರಿಸ್ಥಿತಿಗಳಲ್ಲಿಯೂ ವಿಜಯಿಗಳನ್ನಾಗಿ ಮಾಡಿಬಿಡುವುದು. ಮುಂದೆ ಹೋದಂತೆ ಇಂತಹ ಪೇಪರ್ ಸಹ ಬರುವುದು. ಕೆಲವೊಮ್ಮೆ ಒಣ ರೊಟ್ಟಿಯನ್ನೂ ಸಹ ತಿನ್ನಬೇಕಾಗಬಹುದು. ಆದರೆ ನಿಶ್ಚಯ, ನಶೆ ಮತ್ತು ಯೋಗದ ಸಿದ್ಧಿಯ ಶಕ್ತಿ ಒಣ ರೊಟ್ಟಿಯನ್ನೂ ಸಹ ಮೃದುವಾಗಿ ಮಾಡಿಬಿಡುವುದು, ತೊಂದರೆ ಕೊಡುವುದಿಲ್ಲ. ನೀವು ಸಿದ್ಧಿ ಸ್ವರೂಪದ ಗುಂಗಿನಲ್ಲಿದ್ದಾಗ ಯಾರೂ ತೊಂದರೆ ಕೊಡಲು ಸಾಧ್ಯವಿಲ್ಲ. ಯಾವುದೇ ಸಾಧನ ಇದ್ದಲ್ಲಿ ಆರಾಮವಾಗಿ ಉಪಯೋಗಿಸಿ, ಆದರೆ ಸಮಯದಲ್ಲಿ ಮೋಸ ಮಾಡದ ಹಾಗೆ ನೋಡಿಕೊಳ್ಳಿ. ಇದನ್ನು ಚೆಕ್ ಮಾಡಿ. ಸ್ಲೋಗನ್: ನಿಮಿತ್ತರಾಗಿ ಯಥಾರ್ಥ ಪಾತ್ರ ಅಭಿನಯಿಸಿ, ಆಗ ಸರ್ವರ ಸಹಯೋಗದ ಸಹಾಯ ಸಿಗುತ್ತಿರುವುದು. ನಿಮಿತ್ತರಾಗಿ ಯಥಾರ್ಥ ಪಾತ್ರ ಅಭಿನಯಿಸಿ, ಆಗ ಸರ್ವರ ಸಹಯೋಗದ ಸಹಾಯ ಸಿಗುತ್ತಿರುವುದು. ಅವ್ಯಕ್ತ ಸೈಲೆನ್ಸ್ನ ಮೂಲಕ ಡಬಲ್ ಲೈಟ್ ಫರಿಷ್ಠಾ ಸ್ಥಿತಿಯ ಅನುಭವ ಮಾಡಿ. ಯಾವುದೇ ಕಾರ್ಯದಲ್ಲಿ ನವೀನತೆಯ ಅನ್ವೇಷಣೆಗೆ ಏಕಾಗ್ರತೆಯ ಅವಶ್ಯಕತೆ ಇರುತ್ತದೆ.
ಲೌಕಿಕ ಪ್ರಪಂಚದ ಅನ್ವೇಷಣೆಯಾಗಲಿ ಅಥವಾ ಆಧ್ಯಾತ್ಮಿಕ ಅನ್ವೇಷಣೆಯಾಗಲಿ ಏಕಾಗ್ರತೆ ಅರ್ಥಾತ್ ಒಂದೇ ಸಂಕಲ್ಪದಲ್ಲಿ ಸ್ಥಿತರಾಗುವುದು, ಒಂದೇ ಲಗನ್ನಲ್ಲಿ ಮಗ್ನರಾಗುವುದು, ತಮ್ಮ ಶಾಂತ ಸ್ವರೂಪ ಸ್ಥಿತಿಯಲ್ಲಿ ಸ್ಥಿತರಾಗುವುದು. ಇದರಿಂದ ಬುದ್ಧಿಯ ಅಲುದಾಡುವುದು ಸಹಜವಾಗಿ ಬಿಟ್ಟು ಹೋಗುತ್ತದೆ. ದೇಹ ಮತ್ತು ದೇಹದ ಪ್ರಪಂಚ ಸಹಜವಾಗಿ ಮರೆತು ಹೋಗುತ್ತದೆ ಮತ್ತು ಡಬಲ್ ಲೈಟ್ ಫರಿಸ್ತೆ ಸ್ಥಿತಿಯ ಅನುಭವವಾಗುತ್ತದೆ. ಇಂದಿನ ಮುರಳಿಯ ಪ್ರಶ್ನೆ: ತಂದೆಯ ಮಕ್ಕಳಾದ ನಂತರವೂ ಸಹ ಆಸ್ತಿಕ ಮತ್ತು ನಾಸ್ತಿಕ ಮಕ್ಕಳಿದ್ದಾರೆ, ಅದು ಹೇಗೆ? ಉತ್ತರ: ಯಾರು ಈಶ್ವರೀಯ ನಿಯಮಗಳನ್ನು ಪಾಲನೆ ಮಾಡುತ್ತಾರೆ, ಆತ್ಮ ಅಭಿಮಾನಿಯಾಗಿರುವ ಪುರುಷಾರ್ಥವನ್ನು ಮಾಡುತ್ತಾರೆಯೋ ಅವರು ಆಸ್ತಿಕರಾಗಿದ್ದಾರೆ. ಮತ್ತು ಯಾರು ಈಶ್ವರೀಯ ನಿಯಮಗಳಿಗೆ ವಿರುದ್ಧವಾಗಿ ವಿಕಾರಗಳಿಗೆ ವಶವಾಗಿ ಪರಸ್ಪರ ಹೊಡೆದಾಡುತ್ತಾ ಜಗಳವಾಡುತ್ತಾ ಇರುತ್ತಾರೆ ಅವರು ನಾಸ್ತಿಕರಾಗಿದ್ದಾರೆ. ಆಸ್ತಿಕ ಮಕ್ಕಳು ದೇಹ ಸಹಿತ ದೇಹದ ಎಲ್ಲ ಸಂಬಂಧಗಳಿಂದ ಬುದ್ಧಿಯೋಗವನ್ನು ತೆಗೆದು ತಮ್ಮನ್ನು ಸಹೋದರ ಸಹೋದರ ಎಂದು ತಿಳಿಯುತ್ತಾರೆ. ನಾಸ್ತಿಕರು ದೇಹಾಭಿಮಾನದಲ್ಲಿರುತ್ತಾರೆ. ಒಳ್ಳೆಯದು. ಓಂ ಶಾಂತಿ.